ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಈ ರೆಸಿಪಿ ತುಂಬ ಈಸಿ ಇದೆ ಮಾಡಿರಿ ಅಂದರೆ ನೀವೇನು ಹೇಳ್ತೀರ ಅಂತ ನನಗೆ ಗೊತ್ತು. ನಾನು ತುಂಬ ಕ್ರೇಜಿ, ಸ್ವಲ್ಪ ಲೇಜಿ, ನಿನ್ನ ರೆಸಿಪಿ ಏನೋ ಇದೆ ಈಸಿ, ಟ್ರೈ ಮಾಡಿದರೆ ಎಲ್ಲರೂ ತಿಂತಾರೆ ಮೂಸಿ ಮೂಸಿ, ಆಮೇಲೆ ಅಡುಗೆ ಮನೆಗೆ ನಮ್ಮನ್ನೇ ಮಾಡ್ತಾರೆ DC, ಅಲ್ಲೇ ನೊಕ್ಕೊಂಡಿರುತ್ತಾ AC, ಒಂದು ಸಲ ತೋರಿಸಿದರೆ ದಿನ ಹಾಕಬೇಕು ಬೇಯಿಸಿ, ಆಗಲ್ಲ ಅಂದರೆ ಸುಚ್ಕ ಕಾಯಿಸಿ, ಬರೆ ಹಾಕಿ ನಮ್ಮನ್ನು ನೋಯಿಸಿ, ತಂಗುಳದೆಲ್ಲ ನಮಗೆ ತಿನ್ನಿಸಿ, ಒಂದಿನ ಸಾಯಿಸಿ ಊದಿನ ಕಡ್ಡಿ ಹಾಕಿಬಿಡ್ತಾರೆ. ಅದಕ್ಕೆ ಇಂಥವೆಲ್ಲ ತೋರಿಸ್ದೇ ಇರೋದೇ ವಾಸಿ, ಮಾಡದೇ ಇರೋದೇ ವಾಸಿ. ಹಿಂಗೇನಾದರೂ ಅಂದ್ಕೊಂಡ್ರಿ ಅಂತಂದರೆ ತಪ್ಪದು. ಯಾಕಂತಂದರೆ ನೀವು ಅಟ್ಟ ಹತ್ತಿ ಬೆಟ್ಟಕ್ಕೆ ಜಾರಿದ್ರು ಬಿಡಲ್ಲ ಅಡುಗೆ ಮಾಡೋದನ್ನ ನಿಮ್ಮನ್ನ ತಪ್ಪಿಸ್ಕೊಳಕ್ಕೆ. ಯಾವತ್ತರ ಒಂದಿನ ಅಡುಗೆ ಮಾಡಲೇಬೇಕು. ಹಂಗಾಗಿ ನಿಮ್ಗೆ ಯಾವಾಗ ಸಮಯ ಇರುತ್ತೆ ಆವಾಗ ನೀವು ಅಡುಗೆ ಕಲೀಲೇಬೇಕು. ಇದಂತೂ ಭಾರಿ ಚೆನ್ನಾಗಿರುತ್ತೆ. ಹಬ್ಬ ಹರಿದಿನಕ್ಕೆ ಸೈಡಿಗೆ ಪಲ್ಯಗಳು ಮಾಡ್ಕೋಬೋದು, ಅನ್ನಕ್ಕೆ ಚಪಾತಿಗಂತೂ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೀವೊಂದ್ಸತಿ ಇದನ್ನು ನೀವು ಮಾಡಲೇಬೇಕು. ಮಾಡಿ ನನಗೆ ಹೆಂಗೆ ಬಂತು ಅಂತ ಹೇಳಬೇಕು, ಗೊತ್ತಾಯ್ತಾ? ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಂತೆ. ನಡೀರಿ ನಮ್ಮ ಅಡುಗೆ ಮನೆಗೆ ಹೋಗೋಣಂತೆ ಎಲ್ಲರೂ. ನೋಡಿರಿ, ಈ ಪಲ್ಯ ಮಾಡೋದಕ್ಕೆ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ, ಒಂದು ಬಾಣಲೆ ತಗೊಂಡು ಅದಕ್ಕೆ ನೀರು ಹಾಕಿ ಒಂದು ಚಮಚ ಉಪ್ಪು ಹಾಕಿ ಒಂಚೂರು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಮುಳುಗಾಯಿನ ಅದರಲ್ಲಿ ತೊಳಿಬೇಕು. ಅದು ತೊಳೆಯೋದ್ರಿಂದ ಅದರಲ್ಲಿ ಏನಾದ್ರು ಒಗ್ಗರಣೆ ಅಂಶ ಇತ್ತು ಅಂತಂದರೆ ಒಂದೊಂದು ಮುಳುಗಾಯಿನಾಗಿ ಒಗ್ಗರಣೆ ಅಂಶ ಇರುತ್ತೆ, ಹಂಗಾಗಿ ಅದು ಬಿಟ್ಕೊಳ್ಳುತ್ತೆ ಅಂತೇಳಿ ಈ ಥರ ಮಾಡ್ತೀವಿ. ಇದು ಹಳ್ಳಿನಲ್ಲಿ ಹಿಂಗೆ ಮಾಡೋದು. ಹಿಂಗೆ ಒಂದು ಮುಳುಗಾಯಿನಾಗೆ ಒಂದು 4 ಹೋಳಿಗೆ ಹಿಂಗೆ ಹೆಚ್ಚಿ ಹಾಕ್ರಿ, ದೊಡ್ಡ ದೊಡ್ಡಕ್ಕೆ ಹೆಚ್ಚಿ ಹಾಕ್ರಿ. ನೋಡಿರಿ, ಎಳೆ ಮುಳುಗಾಯಿ ಚೆನ್ನಾಗಿದ್ದು 4 ಹೋಳಿಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಆಮೇಲೆ ಕರಗಾಗಲ್ಲ ಮುಳುಗಾಯಿ ಹಿಂಗೆ ಹೆಚ್ಚಿ ರಾಗಿ ಹಿಟ್ಟು ಒಂಚೂರು ಉಪ್ಪು ಹಾಕಿ ಆ ನೀರಾಗ ಹಾಕೋದ್ರಿಂದ ನಾವು ಪಲ್ಯ ಮಾಡೋ ತಾಸೊತ್ತು ತಡ ಆದರೂ ಕೂಡ ಏನಾಗಲ್ಲ, ಕರಗಾಗಲ್ಲ. ಆಮೇಲೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂಚೂರು ಸಿಪ್ಪೆ ಎಲ್ಲ ಎರೆದು ಅದನ್ನು ಅಷ್ಟೇ ದೊಡ್ಡ ದೊಡ್ಡಕ್ಕೆ ಹೋಳು ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ತೀರಾ ಸಣ್ಣ ಮಾಡ್ಕೊಬಿಟ್ರೆ ಒಂಚೂರು ದೊಡ್ಡದು ಮಾಡ್ಕೊಳ್ರಿ. ನಿಮ್ಗೆ ಏನಾರ ನಮಗೇನಾರು ಗಾಢ ಆಗಬೇಕು ಅನ್ನೋದಿದ್ದರೆ ಒಂಚೂರು ಸಣ್ಣಕ್ಕೆ ಹೆಚ್ಕೊಳ್ರಿ. ಸಣ್ಣಕ್ಕೆ ಹೆಚ್ಕೊಂಡ್ರೆ ಗಾಢ ಬೇಯುತ್ತೆ, ಒಂಚೂರು ದೊಡ್ಡಕ್ಕಾದರೆ ಒಂಚೂರು ಇನ್ನೂ ಜಾಸ್ತಿ ಹೊತ್ತಾಗುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ಒಗ್ಗರಣೆಗೆ ಒಂದು ಇಂಥದ್ದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ನಿಮ್ಗೆ ಗೊತ್ತಾಗಲಿ ಅಂತೇಳಿ. ಇವಾಗ ಒಂದು ಬಾಣಲೆ ಇಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಕಾಯ್ತಿದ್ದಂಕಲೆ ಸಾಸಿವೆ ಹಾಕ್ರಿ. ಸಾಸಿವೆ ಚಿಟಪಟ ಅಂತಿದ್ದಂಕಲೆ ಜೀರಿಗೆ ಹಾಕ್ರಿ. ನೀವು ಬೇಕಂತಂದರೆ ಉದ್ದಿನಕಾಳು ಕಡಲೆಬೇಳೆನೂ ನಾಲ್ಕು ಹಾಕೋಬೋದು. ಆಮೇಲೆ ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿನ ಇದಕ್ಕೆ ಹಾಕಿ ಚೆನ್ನಾಗಿ ಅದೇ ಎಣ್ಣೆಯಲ್ಲಿ ಬೇಯಿಸ್ತೀನಿ. ಒಂದು 3 ನಿಮಿಷ ಹಾಗೆ ಸಣ್ಣೂರಿಗೆ ಇನ್ನೊಂಚೂರು ಜೋರು ರೇಟ್ ಮಾಡಿರಿ. ಆಮೇಲಿಂದ ಇಲ್ಲೊಂಚೂರು 1 ಇಂಚಿನಷ್ಟು ಹಸಿ ಶುಂಠಿನ ತುರಿದಿದ್ದೀನಿ, ತುರಿದಿರೋದದು. ಆಮೇಲೆ ಒಂದು 8-10 ಬೆಳ್ಳುಳ್ಳಿ ಹಸುಳನ್ನ ಜಜ್ಜಿದ್ದೀನಿ, ಗೊತ್ತಾಯ್ತಾ? ಈರುಳ್ಳಿ ಹಾಕಿದ ಮೇಲೆ ಇವೆರಡು ಹಾಕಬೇಕು. ಆಮೇಲೆ ಒಂದು 2-3 ಹಸಿಮೆಣ್ಸಿಕಾಯಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಬ್ಯಾಡಗಿ ಮೆಣ್ಸಿಕಾಯಿನ ಮುರಿದು ಅದಕ್ಕೆ ಹಾಕ್ತಾಯಿದ್ದೀನಿ.
ಗೊತ್ತಾಯ್ತಾ? ಇದನ್ನು ಸ್ವಲ್ಪ ಹೊತ್ತು ಅದು ಈರುಳ್ಳಿ ಚೆನ್ನಾಗಿ ಬೇಯೋ ತನಕನೂ ಇದನ್ನು ಮಾಡಿರಿ. ಕೊನೆಗೆ ಕರ್ಬೇವಿನ ಸೊಪ್ಪು ಹಾಕ್ರಿ. ಎಲ್ಲ ನೋಡ್ಕೊಳ್ರಿ ಒತ್ತಟ್ಟಿಂದ, ಆಯಿತಾ? ಆಮೇಲಿಂದ ನಾನು ಇಲ್ಲಿ ಹಸಿ ಬಟಾಣಿ ಹಾಕ್ತಿರೋದು. ಇವು ಹಸಿ ಬಟಾಣಿ ಆಗಿರೋದ್ರಿಂದ ಒಗ್ಗರಣೆಗೆ ಬೆಂದೋಗ್ಬಿಡ್ತಾವೆ. ನೀವೇನಾದರೂ ಅವು ಗಟ್ಟಿ ಇರ್ತಾವಲ್ಲ ಬಟಾಣಿ, ಒಣ ಬಟಾಣಿ ನೆನೆ ಹಾಕಿ ಹಾಕ್ತಿದ್ದೀರಾ ಅಂತಂದರೆ ಕುಕ್ಕರಲ್ಲಿ ಒಂದೆರಡು ವಿಸಿಲ್ ಹಾಕಿಸಿ ಹಾಕಿದರೆ ಚೆನ್ನಾಗಿ ಹೊಂದಿಕೆ ಆಗುತ್ತೆ, ಬೆಂದಿರ್ತಾವಲ್ವ, ಹಂಗಾಗಿ ಇದ್ರ ಜೊತೆ ಸರಿಯಾಗುತ್ತೆ, ಗೊತ್ತಾಯ್ತಾ? ಆಮೇಲೆ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೇ. ಇದೆಲ್ಲ ಹಾಕಿದ ಮೇಲೆ ಒಂಚೂರು ಅರಶಿನ ಹಾಕ್ರಿ. ಅರಶಿನ ಪುಡಿ ಹಾಕಿದ ಮೇಲೆ ಇನ್ನೊಂದು ಸತಿ ಗೂರಾಡಿ ಸಣ್ಣೂರಿನಲ್ಲೇ ಇದು ಮಾಗಿಸ್ರಿ ಸ್ವಲ್ಪ ಹೊತ್ತು. ಒಟ್ಟತ್ತಾದಮೇಲೆ ಆಲೂಗೆಡ್ಡೆ ಹಾಕ್ಬೇಕು. ಆಲೂಗೆಡ್ಡೆ ತಳಕ್ಕೆ ಹೋಗಿ ಕುಂತಿರ್ತವೆ, ನೀವೇನು ಹೆದ್ರ್ಕೊಳ್ಳೋಕೆ ಹೋಗ್ಬೇಡ್ರಿ. ಯಾಕಂದರೆ ಅವೆರಡು ಒಟ್ಟಿಗೆ ಹಾಕಿರ್ತೀವಿ, ಹೆಂಗೆ ಬಗೆ ಮಾಡೋದು ಅವನ್ನ ಆಲೂಗೆಡ್ಡೆ ಮುಳುಗಾಯಿ ಅಂತೇಳಿ. ಆಲೂಗೆಡ್ಡೆ ತಳದಾಗಿರ್ತವೆ, ಅವನ್ನ ತಳದಾಗಿರೋ ತಗೊಂಬಂದು ಫಸ್ಟ್ ಆಲೂಗೆಡ್ಡೆ ಹಾಕ್ರಿ. ಆಲೂಗೆಡ್ಡೆ ಗಟ್ಟಿ ಇರೋದ್ರಿಂದ ಅವು ಬೇಯೋಕೆ ಒಂಚೂರು ಟೈಮ್ ಹಿಡಿಯುತ್ತೆ. ಹಂಗಾಗಿ ಫಸ್ಟು ಆಲೂಗೆಡ್ಡೆ ಹಾಕಿ ಆಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡಕ್ಕೆ ಮೂರಕ್ಕೆ ಹಿಂಗೆ ಗೂರಾಡ್ತಿರ್ಬೇಕು. ಒಂದು 3-4 ನಿಮಿಷ ಸಣ್ಣೂರಿನಲ್ಲೇ ಅದೇ ಇದರಲ್ಲಿ ಬೇಯಿಸ್ರಿ, ಆಯಿತಾ? ಒಂದು 50 ಭಾಗ ಬೆಂದಿತ್ತೆ ಅಂದಾದಮೇಲೆ ಆಮೇಲೆ ಮುಳುಗಾಯಿ ಹಾಕ್ಬೇಕು. ಯಾಕಂದರೆ ಮುಳುಗಾಯಿ ಮೆತ್ತಗಿರೋದ್ರಿಂದ ಅವೇನು ಅಗೈಗ ಅನ್ನೋಷ್ಟೊತ್ತಿಗೆ ಬೆಂದ್ಬಿಡ್ತವೆ, ಗೊತ್ತಾಯ್ತಾ? ಒಂದೊಂದು ಸತಿ ಹಿಂಗೆ ಎರಡಕ್ಕೆ ಮೂರಕ್ಕೆ ತೆಗೆದು ಗೂರಾಡ್ತಿರ್ಬೇಕು. ಉರಿನ ಸಣ್ಣ ಉರಿನೇ ಇಟ್ಕೊಳ್ರಿ. ನೋಡಿರಿ, ಇವಾಗ ಒಂದು 50 ಭಾಗ ಬೆಂದೈತೆ ಆಲೂಗೆಡ್ಡೆ. ಈಗ ಮುಳುಗಾಯಿ ಹಾಕ್ತಾಯಿದ್ದೀನಿ ನೋಡಿರಿ. ಹೆಚ್ಚು ಕಡಿಮೆ ಇಲ್ಲ, ಹೆಚ್ಚು ಕಡಿಮೆ ಅಷ್ಟೊತ್ತಿಗೆ ಒಂದು ಗಂಟೆ ಬಡ್ಡಿಗೆ ಬಂದಿತ್ತು ಅಲೆ. ಇನ್ನು ಮುಳುಗಾಯಿ ಬೆಳ್ಳಗೆ ಇದ್ದಾವೆ. ನೀರಾಗ ಹಾಕಿಟ್ಟಿಲ್ಲ ಅಂತಂದರೆ ಕರ್ರು ಮುಸಿ ಆಗೋ ಇಷ್ಟೊತ್ತಿಗೆ ಅವು. ಇದು ಹಳ್ಳಿನಲ್ಲಿ ಹಿಂಗೆ ಮಾಡೋದು. ಒಂಚೂರು ರಾಗಿ ಹಿಟ್ಟಲ್ಲಿ ರಾಗಿ ಹಿಟ್ಟು ಉಪ್ಪು ಹಾಕಿ ತೊಳಿತಾರೆ. ಇದೆಲ್ಲನೂ ಚೆನ್ನಾಗಿ ಕೂಡೋ ಥರ ಗೂರಾಡಿ ಮತ್ತೆ ಮುಚ್ಚಳ ಮುಚ್ಚಿ ಮತ್ತೊಟ್ಟತ್ತು ಬೇಯಿಸ್ರಿ, ಆಯಿತಾ? ನಾನು ಸಣ್ಣೂರಿನಲ್ಲೇ ಹಿಂಗೆಲ್ಲ ಪಲ್ಯ ಮಾಡ್ಕೊಂತ ಮುಚ್ಚಳ ಮುಚ್ಚಿ ಬೇರೆ ಕೆಲಸಗಳು ಹಂಗೆ ಮಾಡ್ಕೋತಾ ಇರ್ತೀನಿ. ಪಾತ್ರೆ ತೊಳೆಯೋದು ಇಲ್ಲ ಏನಾರ ಮಾಡೋದು. ಸಣ್ಣೂರಿನಲ್ಲೇ ಚೆನ್ನಾಗಿ ಒಳ್ಳೆ ಹದಕ್ಕೆ ಬೇಯ್ತವೆ ಅಂತೇಳಿ. ಜೋರು ಉರಿ ಇಟ್ಟರೆ ಚೆನ್ನಾಗಿ ಬೇಯಲ್ಲ ಅವು, ಸೀದಂಗೆ ಆಗ್ಬಿಡ್ತವೆ. ಹಾಗಾಗಿ ಚೆನ್ನಾಗಿ ಮೇಲಿಂದ ಒಳಗಿನ ತನಕ ಬೇಯಬೇಕು ಅಂತಂದರೆ ಒಂಚೂರು ಸಣ್ಣೂರಿನಲ್ಲೇ ಬೇಯಿಸ್ಕೋಬೇಕು ಇಂಥವೆಲ್ಲ. ನಾನಿಲ್ಲಿ ಒಂದು ಚಮಚ ಕೊತ್ತಂಬರಿ ಕಾಳು ಪುಡಿ ಅಂದರೆ ಧನಿಯಾ ಕಾಳು ಪುಡಿ ಹಾಕ್ತಾಯಿದ್ದೀನಿ. ನಾನು ಒಂಚೂರು ದೊರ್ಗ ಬರ್ಗ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಒಂದು ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಖಾರದ ಪುಡಿನೂ ಹಾಕಿದ್ದೀವಿ, ಒಂದು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಬ್ಯಾಡಗಿ ಮೆಣ್ಸಿನ್ಕಾಯಿನ ಖಾರಕ್ಕಲ್ಲ, ರುಚಿಗೆ ಅಂತ ಅಷ್ಟೇ. ನೀವು ಒಂಚೂರು ನೋಡಿರಿ, ಖಾರ ಜಾಸ್ತಿ ತಿಂತೀರ ಕಡಿಮೆ ತಿಂತೀರ ನೋಡಿ ಹಾಕೊಳ್ರಿ, ಆಯಿತಾ? ಇದೆಲ್ಲ ಹಾಕಿದ್ಮೇಲೆ ಇನ್ನೊಂದು ಸತಿ ಗೂರಾಡಿ ಆಮೇಲೆ ಟೊಮಟೆ ಹಣ್ಣು ಏನು ಹೆಚ್ಚಿಟ್ಕೊಂಡಿದ್ದೀವಿ, ಟೊಮಟೆ ಹಣ್ಣು ಹಾಕ್ತಾಯಿದ್ದೀವಿ. ಟೊಮೆಟೊ ಹಣ್ಣಲ್ಲಿ ಏನಾದರೂ ಹುಳಿ ಕಡಿಮೆ ಇತ್ತು ಅನ್ನೋದಾದರೆ ಒಂಚೂರು ಒಂದು ತೊಟ್ಟು ಹುಣಸೆ ಹುಳಿನೂ ಹಾಕ್ಬೋದು, ಹುಣಸೆ ಹುಳಿನೂ ಹಾಕ್ಬೋದು. ಅದ್ರ ಜೊತೆಗೆ ಒಂಚೂರು ಬೆಲ್ಲನೂ ಹಾಕ್ಬೋದು. ನೀವು ಬೇಕಿತ್ತು ಅಂದರೆ ಒಂಚೂರು ಬೆಲ್ಲ ಹಾಕ್ಬೋದು. ಹಿಂಗೆ ಒಂಚೂರು ಅಂದರೆ ಚುಕ್ಕಟೆ ಚೂರು.
ಇದನ್ನು ಪ್ಲೇಟ್ ಮುಚ್ಚಿ ಮತ್ತೆ ಇನ್ನೊಟ್ಟತ್ತು ಬಿಸಿ ಮಾಡಿರಿ. ಇಲ್ಲಿ 3/4 ಕಪ್ಪು ನೀರು ತಗೊಂಡಿದ್ದೀನಿ. ನಿಮ್ಗೆ ಒಂಚೂರು ತೆಳ್ಳಗೆ ಬೇಕಪ್ಪ ಅನ್ನೋದಾದರೆ 1/4 ಕಪ್ ನೀರು ತಗೊಳ್ರಿ. ಇಲ್ಲ ನಮ್ಗೆ ಒಂಚೂರು ನಾನು ಇಲ್ಲೇನು ನೋಡಿರಲ್ಲ ಇವತ್ತು ತೋರಿಸಿದ್ನಲ್ಲ, ಆ ಒಂದು ಇದಕ್ಕಿರ್ಬೇಕು ಅನ್ನೋದಾದರೆ ಒಂದು 3/4 ಕಪ್ ನೀರು ಸಾಕು. ಇದನ್ನು ಅಷ್ಟೇ ಸಣ್ಣೂರಿನಲ್ಲೇ ಬೇಯಿಸ್ತೀನಿ. ಉಪ್ಪು ಈಗ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀರು ಹಾಕಿರ್ತೀವಲ್ಲ ಒಂಚೂರು ನೋಡಿ ಹಾಕ್ರೆ, ನೀರೆಲ್ಲ ಆವಿಯಾದಂಗೆ ಉಪ್ಪು ಜಾಸ್ತಿ ಅಂತ ಅನಿಸುತ್ತೆ. ಹಂಗಾಗಿ ಅದು ನಿಮ್ಮ ತಲೆಯಲ್ಲಿ ಒಂಚೂರು ಇರಲಿ ಅದು ಗಮನ. ಆಮೇಲಿಂದ ಮತ್ತಿನ್ನೊಂದು ಸತಿ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸಬೇಕು, ಗೊತ್ತಾಯ್ತಾ? ಹಿಂಗೆ ಚೆನ್ನಾಗಿ ಕುದ್ದು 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 ಆಲೂಗೆಡ್ಡೆ, ಮುಳುಗಾಯಿ, ಬಟಾಣಿ ಚೆನ್ನಾಗಿ ಒಳ್ಳೆ ಹದಕ್ಕೆ ಬೇಯ್ತವ. ಪಲ್ಯ ಅಂತ ಎಂಥ ಚೆನ್ನಾಗಿರುತ್ತೆ ಅಂತೀರ. ಚಪಾತಿ ಬೇಡ ಏನು ಬೇಡ, ಬರೇ ಪಲ್ಯನೇ ತಿನ್ನೋನೇನೋ ಅನ್ನಂಗಿರುತ್ತೆ ಪಲ್ಯ ಅಂತ. ಅಷ್ಟು ರುಚಿ ಅಂದರೆ ಅಷ್ಟು ರುಚಿಯಾಗಿರುತ್ತೆ, ಆಯಿತಾ? ನೋಡಿರಿ ಈ ಥರ ಒಂದು 2K 3K ಒಂದು ಸತಿ ಗೂರಾಡ್ತಿರ್ಬೇಕು. ನೋಡಿರಿ ನೀರೆಲ್ಲ ಚೆನ್ನಾಗಿ ಆವಿ ಆಯಿತಾ, ಎಲ್ಲ ಆಲೂಗೆಡ್ಡೆ ಮುಳುಗಾಯಿ ಎಲ್ಲ ಚೆನ್ನಾಗಿ ಬೆಂದೈತೆ, ಆಯಿತಾ. ನಿಮ್ಮ ಹತ್ರ ಏನಾದ್ರು ಇದು ಏನು ಧನಿಯಾ ಪುಡಿ ಇಲ್ಲ ಅಂತಂದರೆ ಒಂದು ಚಮಚ ಸಾಂಬಾರು ಪುಡಿ ಇರುತ್ತಲ್ಲ ಅದನ್ನೇ ಹಾಕ್ಬೋದು. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ತಾ ಇದ್ದೀನಿ ಕೊನೆಗೆ. ಆಮೇಲೆ ಇನ್ನೇನು ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕಿದ್ವಿ ಅಂತಂದರೆ ಪಲ್ಯ ಮುಗೀತು ಅಂತೇಳಿ. ಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಇನ್ನೊಂದು 2 ನಿಮಿಷ 3 ನಿಮಿಷ ಸಣ್ಣೂರಿನಲ್ಲೇ ಇನ್ನು ಬಿಸಿ ಮಾಡಿದರೆ ಆಯ್ತು ಅಷ್ಟೇ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತಿದು. ಅದೇ ಏನು ಹೇಳಿದೆ ನಾನು ನಿಮಗೆ, ಸಾಂಬಾರು ಪುಡಿನೇ ಹಾಕ್ಬೋದು. ನೀವೇನೇ ಸಾಂಬಾರು ಪುಡಿ ಖಾರದ ಪುಡಿ ಒಟ್ಟಿಗೆ ಮಾಡಿಸಿದ್ದೀರ ಅನ್ನೋದಾದರೆ ಖಾರದ ಪುಡಿ ಬದಲಿಗೆ ಅದನ್ನೇ ಒಂದು 2 ಚಮಚ ಹಾಕ್ಬೋದು, ಗೊತ್ತಾಯ್ತಾ? ಇಲ್ಲ ಸಾಂಬಾರು ಪುಡಿ ಎಲ್ಲ ನಾವು ಮಾಡಿಸಿಲ್ಲ ಅನ್ನೋದಾದರೆ ಇದು ಧನಿಯಾ ಪುಡಿಯನ್ನು ಎಲ್ಲರ ಮನೆಗೆ ಇದ್ದೇ ಇರುತ್ತೆ, ಅಂದರೆ ಕೊತ್ತಂಬರಿ ಕಾಳು ಪುಡಿ ಅದನ್ನು ಹಾಕ್ಬೋದು, ಗೊತ್ತಾಯ್ತಾ? ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ, ಸಾಂಬಾರು ಪುಡಿ ಧನಿಯಾ ಪುಡಿ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ತಿಳ್ಕೊತಾರೆ. ಹಂಗಾಗಿ ನಾನು ನಿಮಗೆ ಸ್ವಲ್ಪ ಒಂಚೂರು ಸ್ಪಷ್ಟವಾಗಿ ಹೇಳ್ತಿರೋದು ನಾನು, ಗೊತ್ತಾಯ್ತಾ? ನೋಡಿರಿ ಇನ್ನೊಂದು ಸತಿ ಹಿಂಗೆ ಗೂರಾಡ್ತಾಯಿದ್ದೀನಿ. ಈಗ ಪೂರ್ತಿ ಡ್ರೈ ಪಲ್ಯ ಆಯ್ತು ಇವಾಗ. ಇದು ಚೆನ್ನಾಗಿರುತ್ತೆ ಪೂರಿ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗಂತೂ ಹಂಗೆ ಹಿಂಗಿರಲ್ಲ ಹೋಗ್ರತ್ತ, ಭಾಳ ಚೆನ್ನಾಗಿರುತ್ತೆ. ನಿಮ್ಗೆ ಯಾರು ಇಷ್ಟ ಆಗಿತ್ತು ಅಂತಂದರೆ ಇದನ್ನು ನೀವು ಮಾಡಿ ನನಗೆ ಕಮೆಂಟ್ ಮಾಡಬೇಕು, ಗೊತ್ತಾಯ್ತಾ? ಆಯ್ತು ಅಷ್ಟೆ, ಮತ್ತಿನ್ನೇನಿಲ್ಲ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಂತೆ, ಗೊತ್ತಾಯ್ತಾ? ಇನ್ನೇನಾರು ಹೇಳೋದು ಬಿಟ್ಟಿದ್ದೀನಾ? ಇನ್ನೇನಿಲ್ಲ ಅನಿಸುತ್ತೆ. ಆಯಿತು ಅಷ್ಟೇ. ಟಾಟಾ, ಬಾಯ್ ಬಾಯ್, ಎಲ್ಲರೂ ಹುಷಾರು.